ನನ್ನ ಹೆಸರು ಸತೀಶ್ ಅಂತ. ನಾನು ಮೊನ್ನೆ ಘಟನೆಯಾದ ವ್ಯಕ್ತಿ ನಾನು. ಯಾಕೆ ಮನೆಯಿಂದ ನಾನು ಕೆಲಸಕ್ಕೆ ಅಂತ ಶಿರಾಡಿಗೆ ಹೋಗ್ತಿದ್ದೆ. ಶಿರಾಡಿಗೆ ಹೋಗುವಾಗ ನನ್ನೊಬ್ರು ಅಲ್ಲಿ ಸಂಜೆ ಪೂಜಾರಿ ಅಂತ ಸಿಕ್ಕಿದ್ರು. ಅವರನ್ನು ಕೂರಿಸಿಕೊಂಡು ಸೀದಾ ಆ ಕಡೆ ಹೋಗುವಾಗ ನದಿ, ನಮಗೆ ಒಂದು ಅಲ್ಲಿ ನದಿ ಕಾಣಿಸ್ತುಂಟಲ್ಲ, ಆ ನದಿಯಲ್ಲಿ ದಾಟಬೇಕು. ದಾಟುವಾಗ ನೀರು ಕಮ್ಮಿ ಇತ್ತು. ನಾವು ಮಧ್ಯಕ್ಕೆ ಹೋಗುವಾಗ ನೀರು ಒಮ್ಮೆಲೆ ಜಾಸ್ತಿ ಬಂತು. ನಮಗೆ ಏನು ಮಾಡಲಿಕ್ಕೆ ಆಗಲಿಲ್ಲ. ಆ ಸಂದರ್ಭದಲ್ಲಿ ನಾವು ನಮ್ಮದು ರಕ್ಷಣೆ ಮಾಡಬೇಕಿತ್ತು. ನಮ್ಮ ರಕ್ಷಣೆ ಮಾಡುವಾಗ ಗಾಡಿಯನ್ನು ಬಿಡಬೇಕಾಯ್ತು. ಗಾಡಿಯನ್ನು ಇಟ್ಕೊಂಡಿದ್ವಿ. ಇಟ್ಕೊಂಡುವಾಗ ಬ್ಯಾಲೆನ್ಸ್ ತಪ್ಪಿತ್ತು. ಅದು ಬ್ಯಾಲೆನ್ಸ್ ತಪ್ಪಿರುವಾಗ ನಾವು ಕೂಡ ಬೊಳ್ಳಕ್ಕೆ ಹೋಗುವಾಗ ನಮ್ಮಲ್ಲಿ ಹಿಂದ್ಗಡೆ ಇದ್ದ ಸಂಜೆ ಪೂಜಾರಿ ಅವರು ನಮ್ಮ ರಕ್ಷಣೆ ಮಾಡಿದರು. ಮತ್ತೆ ಗಾಡಿಯನ್ನು ಬಿಟ್ವಿ. ಒಂದು ಸುಮಾರು ಒಂದು 2, 2:15 ಅಂದಾಜಿಗೆ ಆಗಿದೆ ಭಾನುವಾರ. ಹಾಗೆ ಗಾಡಿಯನ್ನು ಬಿಟ್ಟು ಮತ್ತೆ ಒಂದು ಅಷ್ಟೊತ್ತಿಯಾಗ ಒಂದು ಗಾಡಿ ಮತ್ತೆ ಜನ ಸೇರಿದ ಜನ ಎಲ್ಲರಿಗೆ ಫೋನ್ ಮಾಡಿ ಫೋನ್ ಮಾಡಿ ಜನ ಎಲ್ಲ ಒಟ್ಟಾಗಿ ಆಮೇಲೆ ಗಾಡಿ ಅಲ್ಲಿಂದ ಒಂದು ಒಂದು ಕೆಳಗಡೆಯಿಂದ 500-600 ಮೀಟ್ರ್ ಒಳಗಡೆ ಹೋಗಿದೆ.
ಗಾಡಿ ಎಷ್ಟು ದೂರ ಹೋಗಿದೆ ಅಲ್ಲಿಂದ?
ಹೋಗಿ ಅದು ಕಲ್ಲು ಮಾಂಟೆ ಉಂಟು, ಅದಕ್ಕೆ ಸಿಕ್ಕಾಕೊಂಡಿದೆ.
ಘಟನೆ ಇಬ್ಬರೇ ಇದ್ದದ, ಬೇರೆ ಯಾರು ಇರಲಿಲ್ವಾ?
ನಾವು ಇಲ್ಲ, ಇಬ್ಬರು ಇದ್ವಿ.
ನಿಮ್ಗೇನಾದ್ರೂ ಗಾಯ ಆಗಿದೆಯಾ ಅಥವಾ?
ಇಲ್ಲ, ಗಾಯ ಆಗಿಲ್ಲ. ಗಾಯ ಅಂದರೆ ನೀರು ಸ್ವಲ್ಪ ಜಾಸ್ತಿ ಇದ್ದರೆ ಗಾಯ ಆಗಲಿಲ್ಲ. ಆದರೆ ನಾವು ಕೂಡ ಹೋಗ್ತಿದ್ವಿ ಬಳ್ಳಕ್ಕೆ. ಅವರು ಸಂಜೆ ಪೂಜಾರು ಹಿಡ್ಕೊಂಡಿದ್ರೆ ನಮ್ಮ ರಕ್ಷಣೆ ಮಾಡಿದ್ದಾರೆ.
ಇಬ್ರಿಗೂ ಏನಾಗಲಿಲ್ಲ?
ಇಲ್ಲ, ಇಬ್ಬರಿಗೆ ಏನಾಗಲಿಲ್ಲ.
ಗಾಡಿ ಏನಾಗಿದೆ?
ಗಾಡಿ ಫುಲ್ಲು ಸ್ಕ್ರ್ಯಾಚ್ ಆಗಿದೆ, ಬಾಡಿದೆಲ್ಲ ಆಗಿದೆ, ಫುಲ್ಲು ಡ್ಯಾಮೇಜ್ ಆಗಿದೆ.
ಈಗ ನಿಮಗೆ ಎಷ್ಟು ಮನೆಗೆ ಬರ್ಲಿಕ್ಕೆ ಅದೇ ರೋಡ್ ಇರೋದು?
ಮೈನ್ ಈ ಕಡೆ 9 ಮನೆ ಉಂಟು. 9 ಅಂದರೆ ಜನಸಂಖ್ಯೆ ಒಂದು 53 ಜನಸಂಖ್ಯೆ ಉಂಟು. ನಮಗೆ ಮೈನ್ ಇರೋದು ಅದೊಂದು ಸಂಪರ್ಕ ಮಾತ್ರ, ಇಲ್ಲದ್ರೆ ಅದು ಕಟ್ಟಪ್ಪ ಆದರೆ ಬೇರೆ ಇಲ್ಲ. ಬೇರೆ ಒಂದು ಇದೆ ಆ ಕಡೆ, ಕಾಲು ಸಂಕ ಉಂಟು. ಅದರಲ್ಲಿ ನಾವು ಬ್ಯಾಲೆನ್ಸ್ ಮಾಡುವ ಹಾಗೆ ಹೋಗ್ಬೇಕು. ನಮಗೆ ಹುಡುಗರಿಗೆಲ್ಲ ಆಗ್ತದೆ, ವಯಸ್ಸಾದವರಿಗೆ ತುಂಬ ಕಷ್ಟ.
ಈಗ 50 ಜನ ಕೂಡ ಅದೇ ರೋಡಲ್ಲಿ ಹೋಗುದಾ?
50 ಜನ ಕೂಡ ಅದೇ ರೋಡಲ್ಲಿ ಹೋಗುದು.
ಈಗ ಜಾಸ್ತಿ ನೀರಿನ ಪ್ರವಾಹ ಇದ್ರೆ ಏನು ಮಾಡ್ತೀರಾ?
ಜಾಸ್ತಿ ನೀರಿನ ಪ್ರಭಾವ ಇದ್ದರೆ ನಾವು ಅಲ್ಲೇ ವ್ಯವಸ್ಥೆ ಮಾಡಬೇಕಾಗ್ತದೆ, ಇಲ್ಲಾಂದರೆ ವಾಪಸ್ ಮನೆಗೆ ಬರಬೇಕಾಗ್ತದೆ. ಇಲ್ಲಾಂದರೆ ತುಂಬ ಎಮರ್ಜೆನ್ಸಿ ಇದ್ದರೆ ನಾವು ಏನಾದರೂ ಎಮರ್ಜೆನ್ಸಿ ಇದ್ದರೆ, ಕೆಲವರು ಹುಷಾರಿಲ್ಲದಿದ್ದರೆ ಬಡಿಗೆಯಲ್ಲಿ ಇಟ್ಕೊಂಡು ಆ ಕಡೆ ಪಾಸ್ ಮಾಡಬೇಕಾಗ್ತದೆ.
ನನ್ನ ಹೆಸರು ಜಯಾನಂದ್ ಪಿಲಿಕಲ, SC ಘಟಕದ ಅಧ್ಯಕ್ಷನಾಗಿದ್ದೇನೆ. ಇವಾಗ ನಮ್ಮ ಊರಿನ ಸವಣಾಲು ಗ್ರಾಮದ ಇತ್ತಿಲಪೇಲಕ್ಕೆ ಹೋಗುವ ರಸ್ತೆ ಕೂಡುಜಲ್ ಎಂಬಲ್ಲಿ ನಿನ್ನೆಲ್ಲ ಮೊನ್ನೆ ನಮ್ಮ ಸತೀಶ್ ಎಂಬವರು 1:30 ಗಂಟೆಗೆ, ಮಧ್ಯಾಹ್ನ ಸುಮಾರು 1:30 ಗಂಟೆಗೆ ಇಲ್ಲಿ ಮನೆಯಿಂದ ಅವರು ಕೆಲಸಕ್ಕೆ ಹೋಗುವವರು, ಶಿರಾಡಿಘಾಟಿಯಲ್ಲಿ ಅವರು ಎಲೆಕ್ಟ್ರಿಕಲ್ ಕೆಲಸದಲ್ಲಿದ್ದಾರೆ. ಆ ಮಧ್ಯಾಹ್ನದ ಒಟ್ಟಿಗೆ ಅವರು ಮನೆಯಿಂದ ಬರುವವರು, ಮರುದಿವಸ ಕೆಲಸ ಉಂಟು ಬರುವ ಸಂದರ್ಭದಲ್ಲಿ ಇಲ್ಲಿ ತನ್ನ ಹೋಂಡಾ ಆಕ್ಟಿವನ್ನು ಇಲ್ಲಿ ಇವರು ತರ್ತಾರೆ. ಈ ನದಿಯಲ್ಲಿ ಇಲ್ಲಿ ನೀರಿರ್ತದೆ, ಸುಮಾರು ಒಂದು 2 ಫೀಟ್ ಎತ್ತರದಲ್ಲಿ ನೀರಿರ್ತದೆ. ಆ ನೀರಿನಲ್ಲಿ ಬರುವಾಗ ಅದೇನಂದರೆ ಹೋಂಡಾ ಆಕ್ಟಿವ್ ಮತ್ತು ಅವರನ್ನು ಒಟ್ಟಿಗೆ ಅದು ಒಟ್ಟಿಗೆ ಒಂದು ಹೊಳೆಯಲ್ಲಿ ಕೊಚ್ಚಿಕೊಂಡು ನೀರು ಕೊಚ್ಚಿಕೊಂಡು ಹೋಗ್ತದೆ. ಅವರ ಜೊತೆಗೆ ಇನ್ನೊಬ್ಬರು ಸುಳ್ಯೋಡಿ ಸಂಜೀವ ಪೂಜಾರಿ ಸುಳ್ಯೋಡಿ ಅವರು ಇರ್ತಾರೆ. ಅವರು ಸ್ವಲ್ಪ ಅದನ್ನು ಇಟ್ಕೊಂಡು ಅವರನ್ನು ರಕ್ಷಣೆ ಮಾಡ್ತಾರೆ. ಇಲ್ಲಾಂದರೆ ಅವರು ಇಬ್ಬರು ಕೂಡ ಹೋಗುವಂಥ ಸಾಧ್ಯತೆ ಇತ್ತು. ಏನೋ ಒಂದು ಅವರು ಹಿಡ್ಕೊಂಡು ಹಿಂಗೆ ರಕ್ಷಣೆ ಆಗ್ತಾರೆ. ಬಟ್ ಆಕ್ಟಿವ್ ಮಾತ್ರ ಅಲ್ಲಿ ಕೆಳಗಡೆ ಹೋಗಿ ಅಲ್ಲಿ ಒಂದು ಹೊಂಡದಲ್ಲಿ ಸಿಲುಕಿರ್ತದೆ. ಆ ನಂತರ ಅದನ್ನು ಈ ಭಾಗದ ಜನ ಎಲ್ಲ ಸೇರಿ ಅದನ್ನು ತೆಗ್ತಾರೆ.
ಎಷ್ಟು ಕಿಲೋಮೀಟರ್ ಹೋಗಿದೆ ಬೈಕ್?
ಸುಮಾರು ಒಂದು ಕಿಲೋಮೀಟರ್ ಕೆಳಗಡೆ ಹೋಗಿದೆ.
ಹಾ ಹಾ.
ಇಲ್ಲಿ ಎಲ್ಲ ಬಂಡೆನೇ ಇರುದು. ಇದು ಅರ್ಬಿ, ಇದು ಕೆಲ ಅಲ್ಲಿ ತನಕನೇ ಅರ್ಬಿ ಇದೆ. ಅಲ್ಲಿ ಹೋಗಿ ಕೂಡ ಕೊಚ್ಚಿಕೊಂಡು ಏನು ಬೈಕು ಹೋಂಡಾ ಆಕ್ಟಿವ್ ಏನಿಲ್ಲ, ಪುಡಿ ಪುಡಿ ಆಗಿದೆ. ಈ ಥರ ಮನುಷ್ಯ ಏನಾದರೂ ಹೋಗಿದ್ರೆ ಏನಾಗಬಹುದಿತ್ತು? ಇಲ್ಲಿಯ ಪರಿಸ್ಥಿತಿ ಏನಂದ್ರೆ, ಸ್ವತಂತ್ರ ಬಂದು 78 ವರ್ಷ ಆದರೂ ಕೂಡ ಈ ಭಾಗಕ್ಕೆ ಯಾವುದೇ ರೀತಿಯ ಮೂಲಸೌಕರ್ಯ ವ್ಯವಸ್ಥೆಗಳಿಲ್ಲ. ಇಲ್ಲಿ ಇತ್ತಿಲಬೇಲದಲ್ಲಿ ಸುಮಾರು 9 ಕುಟುಂಬಗಳು ಮಲೆಕುಡಿಯರಿದ್ದಾರೆ. ಸುಮಾರು 60 ಮಂದಿ ಜನಸಂಖ್ಯೆ ಇದೆ. ಸುಮಾರು 40 ಓಟು ಕೂಡ ಇದೆ. ಪ್ರತಿ ಬಾರಿ ನಾವು ಚುನಾವಣೆ ಸಂದರ್ಭದಲ್ಲಿ ಬರ್ತಾರೆ, ಓಟ್ ಕೇಳ್ತಾರೆ, ಅಭಿವೃದ್ಧಿ ಮಾತ್ರ ಶೂನ್ಯ. ನಾವು ಈ ಭಾಗದ ಜನ ಕೂಡ ಒಂದಷ್ಟು ಕೃಷಿಯನ್ನು ಮಾಡಿಕೊಂಡು ಬರ್ತಿದ್ದೇವೆ. ಮತ್ತೆ ಅಲ್ಲಿಯ ಶಾಲಾ ಮಕ್ಕಳು ಸುಮಾರು 10 ಮಂದಿ ಶಾಲೆಗೆ ಹೋಗುವವರಿದ್ದಾರೆ. ಕೆಲವರು ಹಾಸ್ಟೆಲಲ್ಲಿದ್ದಾರೆ, ಕೆಲವರು
ಈಗ ಜೋರು ಮಳೆ ಬಂದ್ರೆ ಅವರಿಗೆ ಯಾವ ರೀತಿ ಆ ಕಡೆಯಿಂದ ಈ ಕಡೆ ತರ್ತೀರಾ, ಬರ್ತಾರೆ ಅವರು?
ಅವರು ಈಗ ಬರ್ಲಿಕ್ಕಿಲ್ಲ, ಈಗ ಸ್ಟಾಪು. ಈಗ ಯಾವುದೇ ಇಲ್ಲಿ ಒಂದು ಏನು ಪಾಪು ಅಂತ ಹೇಳ್ತಾರೆ, ಅದು ಕೂಡ ಇಲ್ಲ. ಇಲ್ಲಿ ಪಾಪು ಕೂಡ ಹೋಗಿದೆ. ಈಗ ಒಂದು ವೇಳೆ ಈ ಭಾಗದ ಜನ ಆ ಪಾಪಿನ ವ್ಯವಸ್ಥೆ ಮಾಡಬೇಕಿದ್ರೆ ಏನಾದರೂ ಮರ ಕಡ್ದ ಏನಾದರೂ ಮಾಡಬೇಕು. ಅದಕ್ಕೆ ಈ ಅರಣ್ಯ ಅಧಿಕಾರಿಗಳು ಬಿಡ್ತಾ ಇಲ್ಲ. ಇದು ಕುದುರೆಮುಖ ರಾಷ್ಟ್ರೀಯ ಉದ್ಯಾನದ ಒಳಗಡೆ ಬರ್ತದೆ.
ಓಕೆ.
ಆದ್ರಿಂದ ಇಲ್ಲಿ ಯಾವುದೇ ಅಭಿವೃದ್ಧಿ ಮಾಡಲಿಕ್ಕೆ ಬಿಡುವುದಿಲ್ಲ. ಇದು ಒಂದು
ಈಗ ಪ್ರವಾಸಿಗರು ಜಾಸ್ತಿ ಬರ್ತಿದ್ದಾರಲ್ಲ, ಈಗ ಬೈಕಲ್ಲಿ ಬರ್ತಿದ್ದಾರೆ ಕೆಲವರು, ಅವರಿಗೆ ಈಗ ಮುನ್ನೆಚ್ಚರಿಕೆ ಕ್ರಮವಾಗಿ ಏನ್ ಮಾಡಿದ್ದೀರಿ ಇಲ್ಲಿ?
ಪ್ರವಾಸಿಗರು ಬಂದಾಗ ಈಗ ಪಂಚಾಯತಿ ವ್ಯಾಪ್ತಿಯಿಂದ ಬೋರ್ಡ್ ಎಲ್ಲ ಹಾಕಿದ್ದಾರೆ, ಈಗ ಯಾವುದೇ ಕಾರಣಕ್ಕೂ ಈ ಕಡೆ ಬರಬಾರ್ದು, ನೀರು ಎಲ್ಲ ಉಂಟು ಅಂತ.
ಈಗ ನೆಕ್ಸ್ಟ್ ಇಲ್ಲಿ ಏನ್ ಹಾಕ್ಬೇಕು, ಯಾವ ಸೌಕರ್ಯ ಬೇಕಂತ ನಿಮ್ಮ ಗ್ರಾಮಸ್ಥರ ಆಗ್ರಹ?
ಈಗ ನಮಗೆ ಇಲ್ಲಿ ಒಂದು ಬ್ರಿಡ್ಜ್ ಆಗಬೇಕು.
ಹಾ.
ಸಣ್ಣ ಮಟ್ಟಿನಲ್ಲಿ ಆದರೂ ಇಲ್ಲಿ ಒಂದು ಸುಮಾರು ಒಂದು 50 ಫೀಟ್ ಅಗಲ ಇದೆ ಉಂಟು. ಇದಕ್ಕೆ ಒಂದು ಬ್ರಿಡ್ಜಿನ ವ್ಯವಸ್ಥೆ ಆಗಬೇಕು. ಬ್ರಿಡ್ಜ್ ಇಲ್ಲ ಅಂದರೆ ಯಾವುದೇ ರೀತಿಯ ಈ ಮಳೆಗಾಲದಲ್ಲಿ ಯಾವುದೇ ರೀತಿಯ ಇತ್ತಿಲ ಬೇಲಕ್ಕೆ ಸಂಪರ್ಕ ವ್ಯವಸ್ಥೆ ಇಲ್ಲ. ಬ್ರಿಡ್ಜ್ ಆದರೆ ಮಾತ್ರ ಸಾಧ್ಯ. ಮತ್ತೆ ಸದ್ಯ ಮಟ್ಟಕ್ಕೆ ನಮಗೆ ಪಾಪಿನ ವ್ಯವಸ್ಥೆ ಆಗಬೇಕು.